ಇಡೀ ವಿಶ್ವವಿಖ್ಯಾತವಾದಂತಹ ಏರ್ಪೋರ್ಟು ನಮ್ಮದು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಯಿತಾ ಅದಕ್ಕೆ ಸುಮಾರು ಎಂಟು ವರ್ಷ ಆಯಿತು ಬ್ಯಾಕ್ ಗೇಟ್ ಓಪನ್ ಆಗಿ ಆಯಿತಾ ಗ್ಯಾ ಬ್ಯಾಕ್ ಗೇಟು ಸುಮ್ಮನೆ ಅವರು ಈ ನೇಮಗೋಸ್ಕರ ಓಪನ್ ಮಾಡಿದ್ರು ಹಿಂದೆ ಇದ್ದಂತಹ ಸರ್ಕಾರ ಎರಡು ಸಾವಿರದ ಹದಿನೆಂಟರಲ್ಲಿ ಓಪನ್ ಮಾಡಿದ್ದು ಆಯಿತಾ ನೀವು ಏರ್ಪೋರ್ಟಿಂದ ಹಿಡಿದು ಬೂದಗಿರಿ ಕ್ರಾಸ್ವರೆಗೂ ಇರ್ಬೋದು ಮತ್ತು ಹೆಣ್ಣೂರಿಂದ ಹಿಡಿದು ಏರ್ಪೋರ್ಟ್ವರೆಗೂ ಇರ್ಬೋದು ಮತ್ತು ಬಾಗಲೂರು ಕ್ರಾಸಿಂದ ಹಿಡಿದು ಇರ್ಬೋದು ಈ ಮೂರು ರಸ್ತೆಗಳದ್ದು ಸೇಮ್ ಸಿಚುವೇಶನೇ ಇದೆ ಆಯಿತಾ ನೀವೇನು ಹೇಳಿದರೆ ಬ್ರ್ಯಾಂಡ್ ಬೆಂಗಳೂರು ಅಂತ ನಿಜವಾಗ್ಲೂ ಬ್ರ್ಯಾಂಡ್ ಬೆಂಗಳೂರಲ್ಲ ಇದು ಬ್ಯಾಡ್ ಬೆಂಗಳೂರು ಅಂತ ನಿಜವಾಗ್ಲೂ ಬ್ಯಾಡ್ ಬೆಂಗಳೂರು ಅಂತ ಹೇಳ್ಬೋದು ನಾವು ಯಾಕೆ ಅಂದರೆ ಈಗ ಇದು ಕೆ ಆರ್ ಡಿ ಸೇರಿ ತೊಂದರೆ ಹೋರಾಟ ಈ ರಸ್ತೆನ ಎರಡು ಸಾವಿರದ ಹದಿನೆಂಟರಲ್ಲಿ ಶುರು ಅವರು ಏನಕ್ಕೆ ಲ್ಯಾಂಡ್ ಅಕ್ವೇಷನ್ ಮಾಡಿ ಈ ಲ್ಯಾಂಡನ್ನು ಅಗಲೀಕರಣ ಮಾಡಲಿಕ್ಕೆ ಶುರು ಮಾಡಿದರು ಶುರು ಮಾಡಿದಾಗಿಂದ ಇವರಿಗೆ ಸರಿಯಾದ ಪ್ರೊಸೀಜರ್ ಫಾಲೋ ಅಪ್ ಮಾಡಿದ್ರೆ ಫಸ್ಟ್ ಏನು ಮಾಡಬೇಕಿತ್ತು ನನ್ನ ಅಕ್ವೇಷನ್ ಮಾಡಬೇಕಿತ್ತು ಅದನ್ನ ಸರಿಯಾಗಿ ಜೆ ಎಮ್ ಸಿಗು ಮಾಡ್ಕೊಬೇಕಿತ್ತು ಅದನ್ನ ಅಲಾಟ್ಮೆಂಟ್ ನೋಡ್ಕೊಬೇಕಿತ್ತು ಅದನ್ನೆಲ್ಲ ಮಾಡಿ ಒಂದು ವ್ಯವಸ್ಥಿತವಾಗಿ ಮಾಡಬೇಕಿತ್ತು ಇವರು ಯಾವುದೇ ವ್ಯವಸ್ಥಿತವಾಗಿ ಸೊ ಎಲ್ಲೋ ಒಂದು ಕುಂಟೆ ಅಕ್ವೇಷನ್ ಮಾಡ್ಕೊತಾರೆ ಮೂರು ಕುಂಟೆ ಒಂದು ಕುಂಟೆ ಕಂಪೋಷನ್ಗೆ ನೋಟಿಷನ್ ಮಾಡ್ತಾರೆ ಮೂರು ಕುಂಟೆ ನಾಲ್ಕು ಕುಂಟೆ ಅಕ್ವೇಷನ್ ಮಾಡ್ಕೊತಾರೆ ಇನ್ನೆಲ್ಲ ಮಾಡ್ಕೋಬೇಕಾಗಿ ನಷ್ಟ ಇನ್ನೆಲ್ಲ ಮಾಡ್ಕೊತಾರೆ ಇನ್ನೇನೋ ಮಾಡಬೇಕಾಗಿ ಇನ್ನೇನೋ ಮಾಡ್ತಾರೆ ಆಮೇಲೆ ಈವರೆಗೂ ಸುಮಾರು ಎಂಟು ವರ್ಷದಲ್ಲಿ ಸುಮಾರು ಅಂದರೆ ಒಂದು ಐವತ್ತು ಜನ ಲ್ಯಾಂಡ್ ಅಕ್ವೇಷನ್ ಆಫೀಸರ್ಗಳು ಒಂದು ಐವತ್ತು ಜನ ಇಂಜಿನಿಯರ್ಗಳು ಒಂದು ಮೂವ ಮೂರು ಒಂದು ಹತ್ತು ಜನ ಎಮ್ ಡಿಗಳು ಚೇಂಜ್ ಆಗೋ ಒಬ್ಬರಿಂದ ಒಬ್ಬರು ಇರಲಿಲ್ಲ ಈ ಎಲ್ಲ ಸಮಸ್ಯೆಗಳ ಕುರಿತಾಗಿ ಇಲ್ಲಿನ ಎಲ್ಲ ನಮ್ಮ ಜನರು ಏನಾಗಿದ್ದಾರೆ ಹೋಗಿದ್ದಾರೆ ಇವತ್ತು ಬೆಳಗ್ಗೆಯಿಂದ ನೀವು ನೋಡಿರ್ಬೋದು ಇಲ್ಲಿ ಹೋರಾಟಕ್ಕೆ ಬಂದಂಥವ್ರು ಇಲ್ಲಿ ಯಾವುದೇ ಪಕ್ಷ ಅಥವಾ ಪಾರ್ಟಿ ಅಥವಾ ಇನ್ನೊಂದು ಇನ್ನೊಂದು ಯಾವುದೂ ಅಲ್ಲ ಇಲ್ಲಿ ಬಂದಿದ್ದು ಏನಕ್ಕೋಸ್ಕರ ಅಂದರೆ ಇಲ್ಲಿ ಜನ ನಿಜವಾಗಲೂ ನೊಂದಿರೋರು ಬೆಂದಿರೋರು ಆ ಸಮಸ್ಯೆ ಅನುಭವಿಸಿರುವಂಥವರು ಸುಮಾರು ಒಂದು ಇಪ್ಪತ್ತು ಸಾವಾಗಿದೆ ಎರಡು ಸಾವಿರದ ಹದಿನೆಂಟರಿಂದ ಇವತ್ತರೆಗೂ ಆಕ್ಸಿಡೆಂಟಲ್ಲಿ ಒಂದು ಇಪ್ಪತ್ತು ಸಾವಾಗಿದೆ ಒಂದು ನೂರು ನೂರೈವತ್ತು ಆಕ್ಸಿಡೆಂಟ್ ಆಗಿದೆ ಇವತ್ತು ಬೆಳಗ್ಗೆಯಿಂದ ಎಮ್ ಡಿ ಮೇಡಮ್ ನಮ್ಮ ಜೊತೆ ಕರಲ್ಲಿ ಬಂದರು ರಸ್ತೆಗಳನ್ನ ನೋಡಲಿಕ್ಕೆ ಬರಬೇಕಾದಾಗ ಹೆಚ್ಚು ಕಮ್ಮಿ ಐದು ಜನ ಅವ್ರು ಮುಂದೆ ಬಿದ್ದಿದ್ದಾರೆ ಕಣ್ಮುದೆ ಇಪ್ಪತ್ತು ಜನ ಸಾವಾಗಿದೆಯಲ್ಲ ಇಪ್ಪತ್ತು ಜನ ಸಾವಾಗಿದ್ದಾಗ ಫ್ಯಾಮಿಲಿಗಳಿಗೆ ರೆಸ್ಪಾನ್ಸಿಬಿಲಿಟಿ ಯಾರು ಈಗಿನ ಸರ್ಕಾರನ ಅಥವಾ ಕೆ ಆರ್ ಡಿ ಸಿ ಅಲ್ಲ ಅಥವಾ ಯಾರು ಈ ನೋವುಗಳನ್ನ ಅನುಭವಿಸಲಾದ ಈ ಸುತ್ತಮುತ್ತಲಿನ ಜನಗಳೆಲ್ಲರೂ ಪೂರ್ತಿ ಇಡೀ ನಮ್ಮ ಇವತ್ತು ಹೋರಾಟಕ್ಕೆ ಎಲ್ಲ ನಾವು ಹಮ್ಮಿಕೊಂಡಿದ್ವಿ ಈ ಸಂಬಂಧಪಟ್ಟಂಗೆ ನಾವು ಒಂದು ಫೋರ್ ಫೈವ್ ಡೇಸ್ ಬ್ಯಾಕೆ ಸ್ಟೇಷನ್ಗೆ ಕನ್ಸರ್ಂಟ್ ಡಿಪಾರ್ಟ್ಮೆಂಟ್ಗೆಲ್ಲ ನಾವು ಲೆಟರೆಲ್ಲ ಕೊಟ್ಟು ಕನ್ಸಲ್ಟೆನ್ಸ್ ಮಾಡಿದ್ವಿ ಈ ಮುಖಾಂತರವಾಗಿ ಇವತ್ತು ಬೆಳಗ್ಗೆ ಆ ಕನ್ಸರ್ಂಟ್ ಡಿಪಾರ್ಟ್ಮೆಂಟ್ ಒಂದು ಒಂದು ಎರಡು ಅಧಿಕಾರಿಗಳು ಬಂದರು ಮೇಲೆ ನಾವು ಅದನ್ನು ಪ್ರೊಟೆಸ್ಟ್ ಮಾಡಿದ್ವಿ ಎಮ್ ಡಿ ಬರಬೇಕು ಕನ್ಸರ್ಂಟ್ ಮಿನಿಸ್ಟರ್ ಬರಬೇಕು ಕನ್ಸರ್ಂಟ್ ಡಿಪಾರ್ಟ್ಮೆಂಟ್ ಚೇರ್ಮನ್ ಬರಬೇಕು ಅಂತ ನಾವು ತುಂಬ ಜೋರಾಗಿ ಮಾಡಿದಾದಮೇಲೆ ಕೊನೆಗೆ ಮೂರು ಗಂಟೆವರೆಗೂ ನಾವು ಊಟ ಇಲ್ಲದೆ ಬಿಸಲಲ್ಲಿ ಅಲ್ದು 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 ಆದಮೇಲೆ ಎಮ್ ಡಿ ಮೇಡಮ್ ಅವರು ಬಂದರು ಬಂದಾದಮೇಲೆ ಅವ್ರನ್ನ ಕೂತ್ಸ್ಕೊಂಡು ನಾವು ಏರ್ಪೋರ್ಟ್ವರೆಗೂ ಹೋಗಿದ್ವಿ ಅವ್ರಿಗೆ ನೋಡಿ ಅವ್ರಿಗೆ ದುಸ್ಥಿತಿ ಆಯಿತು ಏನೇನು ಸಮಸ್ಯೆ ಇದೆ ಸಣ್ಣ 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 ಹುಡ್ಡಿಗಳು ಅದು ಸಣ್ಣ ಸಣ್ಣ ಸಮಸ್ಯೆಗಳನ್ನ ದೊಡ್ಡ ದೊಡ್ಡ ಗುಂಡಿಗಳ್ ಮಾಡಿ ದೊಡ್ಡ ದೊಡ್ಡ ಸಮಸ್ಯೆಗಳು ಕ್ರಿಯೇಟ್ ಮಾಡಿ ಸಣ್ಣ ಕೆಲಸ ಸರ್ ಒಂದು ಆಯಿತಾ ಆ ಸೆಂಟ್ರಲ್ ಒಂದು ಕೆ ಇ ಬಿ ಲೈನ್ ಇದೆ ಆಯಿತಾ ಅಲ್ಲಿ ಕಂಬಗಳಿದೆ ಆ ಕಂಬನ್ ತೆಗೆಯೋ ಕೂಡ ಅವ್ರಿಗೆ ಯೋಗ್ಯತೆ ಇಲ್ಲ ಈ ಮತ್ತೆ ದೊಡ್ಡದಾಗ್ಬೋದು ನಿಜವಾಗ್ಲೂ ಯೋಗ್ಯತೆ ಇಲ್ಲ ನಾವೊಂದು ತೀರ್ಮಾನ ಮಾಡಿದ್ದೀವಿ ಸರ್ಕಾರದ ಕೈಯಲ್ಲಿ ಹಣ ಇಲ್ಲ ನಾವು ನಿರ್ಗತಿಕರು ನಮಗೆ ದರಿದ್ರ ಇದೆ ಅಂತ ಏನಂದು ಅಂತಾದರೆ ನಾವು ಹಳ್ಳಿಗಳವ್ರು ಏನು ಮಾಡ್ತೀವಿ ಸುತ್ತಮುತ್ತ ಎಲ್ಲ ಸೇರಿ ನಾವು ಭಿಕ್ಷಾಟನೆ ಮಾಡಿ ನಮ್ಮ ಹಳ್ಳಿಗಳನ್ನ ನಮ್ಮ ರಸ್ತೆಗಳನ್ನ ಗುಂಡಿಗಳ್ ಮುಚ್ಚುವಂಥ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಏನೋ ಗೊತ್ತಿಲ್ಲ ಹೋಗಬೇಕಾದಾಗ ಎಮ್ ಡಿ ಮೇಡಮ್ ಹೇಳ್ಕೊಟ್ರು ಹೇಳಿ ಹೋದರು ಆಶ್ವಾಸಿ ಕೊಟ್ಟು ಹೋದರು ನಾಳೆ ಬೆಳಗ್ಗೆನೇ ಶುರು ಮಾಡ್ತೀವಿ ಒಂದು ವಾರ ಆದೇಶದಲ್ಲಿ ನಿಮಗೆ ಗುಂಡಿಗಳನ್ನು ಮುಚ್ಚಿಸ್ತೀವಿ ಒಂದು ಒಂದು ವಾರ ಆದೇಶದಲ್ಲಿ ನಾವು ಕ್ಯಾಂಪ್ಗಳು ಮಾಡಿ ನಿಮ್ದು ಏನೇನು ಇದೆ ಎಲ್ಲ ಒಂದು ಸಾಲ ಮಾಡ್ತೀನಿ ಹೇಳಿದ್ದಾರೆ ಅದಾದರೆ ತುಂಬ ಸ್ವಾಗತಾರ್ಹ ತುಂಬ ಖುಷಿ ಆಗ್ತದೆ ಅಥವಾ ಇಲ್ಲ ಅಂದರೆ ನಾವು ಭಿಕ್ಷಾಟನೆ ಮಾಡಿ ರಸ್ತೆಗಳ್ ಗುಂಡಿಗಳನ್ನ ಮುಚ್ಕೊಂತೀವಿ ಅದಾದಮೇಲೆ ಮುಂದಿನ ದಿನದಲ್ಲಿ ಈ ರಸ್ತೆನ ಪೂರ್ತಿ ಕ್ಲೋಸ್ ಮಾಡಿ ಬಂದ್ ಮಾಡಿ ಹೋರಾಟ ಮಾಡೋದಕ್ಕೆ ಕೆಲಸ ಮಾಡ್ತೀವಿ ಈಗ ನಾವೇನು ಮಾಡಿದ್ರೆ ಅಂದರೆ ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ಇದೇನೋ ಕೆ ಆರ್ ಡಿ ಸಿ ಎಲ್ಲು ಸ್ಟಾರ್ಟ್ ಮಾಡಿದ್ದೆವು ರೋಡ್ ಕಂಟ್ರಾಗಿ ಇದು ಮಾಡೋದಕ್ಕೆ ಆಮೇಲೆ ಎಸ್ ಆರ್ ಸಿ ಕಂಪ್ನಿಯವರಿಗೆ ಗುತ್ತಿಗೆ ಕೊಟ್ಟರು ಎರಡು ಸಾವಿರದ ಹದಿನೆಂಟರಿಂದ ಇದುವರೆಗೂ ಕ ರೋಡ್ ಕಂಪ್ಲೀಟ್ ಆಗಿಲ್ಲ ಅರ್ಧಂಬರ್ಧ ಕೆಲಸ ಮಾಡಿದ್ದಾರೆ ಈಗ ಇತ್ತೀಚಿಗೆ ಏನಾಗಿದೆ ಮಣಕಾಲದ್ದು ಗುಂಡಿಗಳು ಬಿದ್ದಿದೆ ಏರ್ಪೋರ್ಟ್ ಗಂಟ ಈಗ ಅಲ್ಲಲ್ಲಿ ಏನು ಆಮೇಲೆ ವಿದ್ಯುತ್ ಕಂಬುಗಳು ಅರ್ಧ ರೋಡಲ್ಲಿ ಏನಿದೆ ವಿದ್ಯುತ್ ಕಂಬಗಳಿದೆ ದಿನ ಪ್ರತಿನಿತ್ಯ ಆಕ್ಸಿಡೆಂಟುಗಳು ಇದರಿಂದ ಏನಾಗಿದೆ ಮೂವತ್ತ್ ನಲ್ವತ್ತು ಜನ ಸಾವಪ್ಪಿದ್ದಾರೆ ಒಂದು ನೂರು ನೂರೈವತ್ತು ಜನ ಕೈ ಕಾಲು ಮುರ್ಕೊಂಡಿದ್ದಾರೆ ಈಗ ಬೆಳಗ್ಗೆ ಇವತ್ತು ಪ್ರತಿಭಟನೆ ಮಾಡ್ತು ಪ್ರತಿಭಟನೆ ಮಾಡೋ ಟೈಮಲ್ಲಿ ಐದು ಆಕ್ಸಿಡೆಂಟ್ ಆಗಿದೆ ಪದ್ಮ ಬೆಳಗ್ಗೆಯಿಂದ ಈ ವಿಚಾರ ಪ್ರತಿಭಟನೆ ಮಾಡಿದಾಗ ಏನು ಮಾಡ್ರು ಈಗ ಸ್ಪಾಟ್ಗೆ ಯಾರು ಇದಕ್ಕೆ ಸಂಬಂಧಪಟ್ಟ ಕೆ ಎ ಟಿ ಸಿ ಎಲ್ಲಿ ಎಮ್ ಡಿ ಅವರು ಬಂದರು ಎಮ್ ಡಿ ಅವ್ರು ಏನು ಭರವಸೆ ಕೊಟ್ಟಿದ್ದಾರೆ ಅಂದರೆ ಹದಿನೈದು ದಿನದಲ್ಲಿ ಗುಂಡಿ ಮಿಂಚ್ಬಿಟ್ಟು ನಿಮಗೆ ಡಾಂಬರ್ ಹಾಕ್ಕೊಡ್ತೀರಿ ಆಮೇಲೆ ಏನು ಮಾಡ್ತೀರಿ ಇದು ಲ್ಯಾಂಡ್ ಅಕ್ವಿಜೇಷನ್ನು ಯಾವುದು ಯಾವ ಪ್ರಾಬ್ಲಮ್ ಇದೆಯಾ ಅದೆಲ್ಲ ನಿಮ್ಮೂರ ಪ್ರತಿ ಹಳ್ಳಿಯಲ್ಲೂ ಕ್ಯಾಂಪ್ ಮಾಡಿ ಸಾಲ್ವ್ ಮಾಡಿ ಆದಷ್ಟು ಬೇಗ ರೋಡ್ ಬುದ್ದ್ಗೆರೆ ಕ್ರಾಸಿಂದ ಏರ್ಪೋರ್ಟ್ಗೆ ಕ್ಲಿಯರ್ ಮಾಡಿಕೊಡ್ತೀನಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ ನಾವೇನು ಮಾಡ್ತೀರಿ ಈ ಭರವಸೆನ ಒಂದು ಕಾಲಾವಕಾಶ ನೋಡಿ ಇದು ಮಾಡ್ತೀರಿ ಇಲ್ಲ ಅಂದರೆ ಮುಂದಿನ ದಿನಗಳು ಉಗ್ರ ಹೋರಾಟ ಮಾಡಿ ಇದಕ್ಕೆ ಇನ್ನೂ ನೆಕ್ಸ್ಟು ಎಚ್ಚರಿಕೆ ಕೊಡ್ತೀರಿ ಟೋಟಲ್ ಬಜೆಟ್ ಇದು ನಾನ್ನೂರ ಮೂವತ್ತು ಕೋಟಿ ಟೆನ್ನರ್ ಆಗಿದೆ ಎರಡು ಸಾವಿರದ ಹದಿನೆಂಟರಲ್ಲಿ ಇದು ಯಾವಾಗ ಇದು ಎರಡು ಸಾವಿರದ ಈಗ ಎರಡ್ ಸಾವಿರದ ಇಪ್ಪತ್ತ ಒಂದಕ್ಕೆ ಮುಗಿಬೇಕಾಯ್ತು ಇದು ಇದುವರೆಗೂ ಮುಗ್ದಿಲ್ಲ ಎರಡ್ ಸಾವಿರ